ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ GK final solution YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಪಡೆಯಲು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ಸರ್ಕಾರಿ ನೌಕರರ ವೇದಿಕೆ GK final solution YouTube ಚಾನಲ್ಗೆ ತಮಗೆ ಸ್ವಾಗತ. ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತೆ ಅಸೆಸ್ಮೆಂಟ್ ಇಯರ್ 2021-22ನೇ ಸಾಲಿನ ITR 1 file return ಯಾವ ರೀತಿ ಮಾಡಲಾಗುವುದು ಎಂಬುದರ ಬಗ್ಗೆ ನೋಡೋಣ. ಸ್ವತಃ ತಾವೇ ತಮ್ಮ ITR ರಿಟರ್ನನ್ನು ಫೈಲ್ ಮಾಡಬೇಕೇ? ಹಾಗಾದರೆ ಈ ವಿಡಿಯೋವನ್ನು ಕೊನೆಯವರೆಗೆ ವೀಕ್ಷಿಸಿ. ವೆಬ್ಸೈಟ್ ಬಾರ್ನಲ್ಲಿ ಬಂದು ಬಿಟ್ಟು ವೆಬ್ ವಿಳಾಸವನ್ನು ನಮೂದಿಸಿದ ನಂತರ Income tax ಮುಖಪುಟಕ್ಕೆ ಪ್ರವೇಶವನ್ನು ಪಡೆಯುತ್ತೇವೆ. ನಂತರ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇದರಲ್ಲಿ ಎಂಟರ್ your user ID ಇದ್ದಲ್ಲಿ ಪ್ಯಾನ್ ಕಾರ್ಡ್ ಸಂಖ್ಯೆಯನ್ನು, ನಂತರ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ ಅನ್ಸೆಲೆಕ್ಟ್ ಟ್ಯಾಬನ್ನು ಸೆಲೆಕ್ಟ್ ಮಾಡಿ ನಂತರ ಪಾಸ್ವರ್ಡನ್ನು ನಮೂದಿಸಬೇಕು. ನಂತರ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ನಂತರ ಇದರಲ್ಲಿ ನಾವು ಫೈಲ್ now ಮೇಲೆ ಕ್ಲಿಕ್ ಮಾಡಬೇಕು. ನಂತರ Income tax return ITR ಎಂಬ ಸ್ಕ್ರೀನ್ ಕಾಣಲ್ಪಡುತ್ತದೆ. ಇದರಲ್ಲಿ ಅಸೆಸ್ಮೆಂಟ್ ಇಯರ್ 2021-22 ಅಂತಲೂ ನಾವು ಸೆಲೆಕ್ಟ್ ಮಾಡಬೇಕು. ನಂತರ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ನಂತರ "You need to select a mode of filing to proceed" ಎಂದು ಬರುತ್ತದೆ. ಅಂದರೆ ನಾವು ಸೆಲೆಕ್ಟ್ ಮೋಡ್ ಆಫ್ ಫೈಲಿಂಗ್ ಅಂದರೆ ಆನ್ಲೈನ್ ಇಲ್ಲ ಆಫ್ಲೈನ್ ಅಂತಲೂ ನಾವು ಸೆಲೆಕ್ಟ್ ಮಾಡಬೇಕು. ಆನ್ಲೈನ್ ಅಂತಲೂ ನಾವು ಸೆಲೆಕ್ಟ್ ಮಾಡೋಣ. ನಂತರ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಬೇಕು. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ನಂತರ "Income tax return, you have saved draft of income tax pending for submission." ಅಂದರೆ ಡ್ರಾಫ್ಟ್ ಸೇವ್ ಆಗಿದ್ದಲ್ಲಿ ನಾವು ಈಗಾಗಲೇ ಸೇವ್ ಮಾಡಿದಂಥ ಡ್ರಾಫ್ಟನ್ನು ನಾವು ಓಪನ್ ಮಾಡಬಹುದು. ಇಲ್ಲದಿದ್ದಲ್ಲಿ ಹೊಸದಾಗಿ ನಾವು ಈ ಫೈಲಿಂಗನ್ನು ಮಾಡುತ್ತಿದ್ದಲ್ಲಿ ಸ್ಟಾರ್ಟ್ ನ್ಯೂ ಫೈಲಿಂಗ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ "Please select the status applicable to you to proceed further" ಎಂದು ಬರುತ್ತದೆ. ಅಂದರೆ ಇದರಲ್ಲಿ ನಾವು ಇಂಡಿವಿಜುವಲ್ ಅಂತಲೂ ನಾವು ಸೆಲೆಕ್ಟ್ ಮಾಡಬೇಕು. ನಂತರ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಇದರಲ್ಲಿ ITR ಸರ್ಕಾರಿ ನೌಕರಿಗೆ ಸಂಬಂಧಿಸಿರುವುದರಿಂದ ITR 1 ಅಂತಲೂ ನಾವು ಸೆಲೆಕ್ಟ್ ಮಾಡಬೇಕು. ನಂತರ ಪ್ರೊಸೀಡ್ ವಿತ್ ITR 1 ಮೇಲೆ ಕ್ಲಿಕ್ ಮಾಡಬೇಕು. ನಂತರ ITR 1 income tax return ಎಂಬ ಸ್ಕ್ರೀನ್ ಕಾಣಲ್ಪಡುತ್ತದೆ. ಇದರಲ್ಲಿ "Validate your return breakup, confirm your return summary", ನಂತರ let's get start ಮೇಲೆ ಕ್ಲಿಕ್ ಮಾಡಬೇಕು. ನಂತರ "Please answer the following questions to proceed further" ಎಂದು ಬರುತ್ತದೆ. ಇದರಲ್ಲಿ ನಾವು "Taxable income is more than basic exemption ಮೇಲೆ ಲಿಮಿಟ್ ಮೇಲೆ ಕ್ಲಿಕ್ ಮಾಡೋಣ. ನಂತರ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡೋಣ. ನಂತರ ಓಕೆ ಮೇಲೆ ಕ್ಲಿಕ್ ಮಾಡೋಣ. ನಂತರ ವ್ಯಾಲಿಡೇಟೆಡ್ Return ಎಂಬ ಸ್ಕ್ರೀನ್ನಲ್ಲಿ ನಾವು personal information, gross total income, total deduction, taxes paid, tax liability ಎಂಬ ಸಬ್ ಮೆನುಗಳನ್ನು ನಾವು ಇದರಲ್ಲಿ ನೋಡಬಹುದು. ಮೊದಲಿಗೆ ನಾವು ಪರ್ಸನಲ್ ಇನ್ಫಾರ್ಮೇಷನ್ ಮೇಲೆ ಕ್ಲಿಕ್ ಮಾಡೋಣ. ವೆರಿಫೈಡ್ your personal information ಎಂಬ ಸ್ಕ್ರೀನ್ ಕಾಣಲ್ಪಡುತ್ತದೆ. ಇದರಲ್ಲಿ ಪ್ರೊಫೈಲ್, ಕಾಂಟ್ಯಾಕ್ಟ್, ಫೈಲಿಂಗ್ ಸೆಕ್ಷನ್ಗಳನ್ನು ನೋಡಬಹುದು. ನಾವು ಇದರಲ್ಲಿ ನೇಚರ್ ಆಫ್ ಎಂಪ್ಲಾಯ್ಮೆಂಟ್ ಇದ್ದಲ್ಲಿ ನಾವು ಇದರಲ್ಲಿ ಸ್ಟೇಟ್ ಗೋರ್ಮೆಂಟ್ ಅಥವಾ ಸೆಂಟ್ರಲ್ ಗೋರ್ಮೆಂಟ್ ಅಥವಾ ಪಬ್ಲಿಕ್ ಸೆಕ್ಟರಿಂದಲೂ ನೋಡಬಹುದು. ಇದರಲ್ಲಿ ನಾವು ಸ್ಟೇಟ್ ಗೋರ್ಮೆಂಟ್ ಅಂತಲೂ ನಾವು ಸೆಲೆಕ್ಟ್ ಮಾಡಬೇಕು. ಇದರಲ್ಲಿ ಡೇಟ್ಗಿಂತ ಮೊದಲು ಫೈಲ್ Return ಮಾಡುತ್ತಿರುವುದರಿಂದ return file on due date ಅಂತಲೂ ನಾವು ಸೆಲೆಕ್ಟ್ ಮಾಡಬೇಕು. ನಂತರ file is response to notice, ಯಾವುದಾದರೂ ನೋಟಿಸ್ ಬಂದಲ್ಲಿ ಅದನ್ನು ಸಹ ನಾವು ಫೈಲ್ Return ಮಾಡಬಹುದು. Are you opting the new tax regime ಅಂದರೆ ಇದರಲ್ಲಿ ನಾವು ಹೊಸ ತೆರಿಗೆ ಪದ್ಧತಿಯ ಮುಖಾಂತರ ತೆರಿಗೆ ಕಟ್ಟುತ್ತಿದ್ದಲ್ಲಿ ಎಸ್ ಎಂತಲೂ, ಇಲ್ಲದಿದ್ದಲ್ಲಿ ಹಳೆಯ ತೆರಿಗೆ ಪದ್ಧತಿಯ ಮುಖಾಂತರ ತೆರಿಗೆ ಕಟ್ಟಿದ್ದಲ್ಲಿ ನಾವು ನೋ ಎಂತಲೂ ಸೆಲೆಕ್ಟ್ ಮಾಡಬೇಕು. ನಾವು ಇದರಲ್ಲಿ ಹಳೆ ತೆರಿಗೆ ಪದ್ಧತಿಯಲ್ಲಿ ತೆರಿಗೆ ಪಾವತಿಸಿರುವುದರಿಂದ ಇದರಲ್ಲಿ ನೋ ಎಂತಲೂ ನಾವು ಸೆಲೆಕ್ಟ್ ಮಾಡುತ್ತಿದ್ದೇವೆ. ನಂತರ ನಾವು ಇದರಲ್ಲಿ ಬ್ಯಾಂಕ್ ಡೀಟೇಲ್ಸನ್ನು ನಾವು ಇದರಲ್ಲಿ ನೋಡಬಹುದು. ಅಂದರೆ ಯಾವ ಬ್ಯಾಂಕ್ಗೆ ರಿಫಂಡ್ ಬರುವುದು ಆ ಒಂದು ಬ್ಯಾಂಕ್ ಡೀಟೇಲ್ಸನ್ನು ನಾವು ಇದರಲ್ಲಿ ನಮೂದಿಸಿರಬೇಕು. ಇದರಲ್ಲಿ ನಾವು ಆ್ಯಡ್ ಅನದರ್ ಬ್ಯಾಂಕ್ ಅಂತಲೂ ನಾವು ಮತ್ತೊಂದು ಬ್ಯಾಂಕನ್ನು ಸಹ ನಾವು ಇದರಲ್ಲಿ ಆ್ಯಡ್ ಮಾಡಬಹುದು. ನಂತರ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಬೇಕು. ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇದರಲ್ಲಿ ನಾವು let's validate your pre filed return ಎಂದು ನೋಡಬಹುದು. ಪರ್ಸನಲ್ ಇನ್ಫಾರ್ಮೇಷನ್ ಇದ್ದಲ್ಲಿ ನಾವು ಕನ್ಫರ್ಮ್ಡ್ ಅಂತಲೂ ನೋಡಬಹುದು. ನಂತರ ಗ್ರಾಸ್ ಟೋಟಲ್ Income ಮೇಲೆ ನಾವು ಕ್ಲಿಕ್ ಮಾಡಬೇಕು. ಗ್ರಾಸ್ ಟೋಟಲ್ Income ಮೇಲೆ ಕ್ಲಿಕ್ ಮಾಡಿದ ನಂತರ ಗ್ರಾಸ್ ಟೋಟಲ್ Income ಎಂಬ ಸ್ಕ್ರೀನನ್ನು ನಾವು ಇದರಲ್ಲಿ ನೋಡಬಹುದು. ಸ್ಯಾಲರಿ ಎಕ್ಸೆಂಪ್ಷನ್ಸ್, ಇದರಲ್ಲಿ ನಾವು ಹೌಸ್ ರೆಂಟ್ ಅಲೌನ್ಸನ್ನು ಪಡೆಯುತ್ತಿದ್ದಲ್ಲಿ ಎಸ್ ಎಂತಲೂ, ಇಲ್ಲದಿದ್ದಲ್ಲಿ ನೋ ಎಂತಲೂ ನಾವು ಇದರಲ್ಲಿ ಸೆಲೆಕ್ಟ್ ಮಾಡಬೇಕು. ಹೌಸ್ ರೆಂಟ್ ಅಲೌನ್ಸನ್ನು ಪಡೆಯುತ್ತಿದ್ದಲ್ಲಿ ಹೌಸ್ ರೆಂಟ್ ಅಲೌನ್ಸ್ ಮೊತ್ತವನ್ನು ಸಹ ನಾವು ಇದರಲ್ಲಿ ನಮೂದಿಸಬೇಕು. ಇದರಲ್ಲಿ ಯಾವುದಾದರೂ ಭತ್ಯೆ ಅನ್ವಯಿಸುತ್ತಿದ್ದಲ್ಲಿ ಎಸ್ ಎಂತಲೂ, ಇಲ್ಲದಿದ್ದಲ್ಲಿ ನೋ ಎಂತಲೂ ಸೆಲೆಕ್ಟ್ ಮಾಡಬೇಕು. ನಂತರ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ನಂತರ verify your income source details ಎಂಬ ಸ್ಕ್ರೀನ್ ಕಾಣಲ್ಪಡುತ್ತದೆ. ಇದರಲ್ಲಿ Income ಫ್ರಾಮ್ ಸ್ಯಾಲ್ರಿ ಎಡಿಟ್ ಇದ್ದಲ್ಲಿ ನಾವು ಎಡಿಟ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಗ್ರಾಸ್ ಸ್ಯಾಲ್ರಿ, ಇದು ಫಾರ್ಮ್ 16ನಲ್ಲಿ ನಮೂದಿಸಿರುವಂತೆ ಇರುವಂಥ ಮೊತ್ತವನ್ನು ನಾವು ಇದರಲ್ಲಿ ನಮೂದಿಸಬೇಕು. ಗ್ರಾಸ್ ಸ್ಯಾಲ್ರಿ ಇದ್ದಲ್ಲಿ ನಾವು ಇದರಲ್ಲಿ salary as per section 17 ಅಂದರೆ ಇರುವಂಥ ಗ್ರಾಸ್ ಸ್ಯಾಲ್ರಿಯನ್ನು ಸಬೇಕು. ನಂತರ ಗ್ರಾಸ್ ಸ್ಯಾಲ್ರಿಯನ್ನು ನಮೂದಿಸಿದ ನಂತರ ಇದರಲ್ಲಿ ನಾವು ಎಕ್ಸೆಂಪ್ಷನ್ ಅಲೌನ್ಸ್ನಲ್ಲಿ HRA ಅಲೌನ್ಸನ್ನು ನಾವು ಇದರಲ್ಲಿ ನೋಡಬಹುದು.
ನಂತರ ನೆಟ್ ಸ್ಯಾಲ್ರಿ, ನಂತರ ಸ್ಟ್ಯಾಂಡರ್ಡ್ ಡಿಡಕ್ಷನ್, ನಂತರ ಪ್ರೊಫೆಷನಲ್ ಟ್ಯಾಕ್ಸನ್ನು ನಮೂದಿಸಿದ ನಂತರ ಸೇವ್ ಮೇಲೆ ಕ್ಲಿಕ್ ಮಾಡಬೇಕು. ಸೇವ್ ಮೇಲೆ ಕ್ಲಿಕ್ ಮಾಡಿದ ನಂತರ verify your income source details ಅಂದರೆ ಈಗಾಗಲೇ ಭರ್ತಿ ಮಾಡಿದಂಥ ಮಾಹಿತಿಯನ್ನು ನಾವು ಇದರಲ್ಲಿ ನೋಡಬಹುದು. ಸದರಿ ಮಾಹಿತಿಯು ಸರಿಯಾಗಿದ್ದಲ್ಲಿ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ let's validate your pre filing return ಎಂಬ ಸ್ಕ್ರೀನ್ ಕಾಣಲ್ಪಡುತ್ತದೆ. ಇದರಲ್ಲಿ personal information confirmed, gross total income confirmed, ನಂತರ ಟೋಟಲ್ ಡಿಡಕ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಇದರಲ್ಲಿ ಆದಂಥ ಒಟ್ಟು ಡಿಡಕ್ಷನ್ನು ಇದರಲ್ಲಿ ನೋಡಬಹುದು. ಅಂದರೆ ಡಿಡಕ್ಷನ್ ಆಗಿದ್ದಲ್ಲಿ ನಾವು ಎಸ್ ಎಂತಲೂ, ಇಲ್ಲದಿದ್ದಲ್ಲಿ not applicable ಎಂತಲೂ ನಾವು ಇದರಲ್ಲಿ ನಮೂದಿಸಬೇಕು. ನಂತರ ATC deduction ಇದ್ದಲ್ಲಿ ಎಸ್ ಎಂತಲೂ, ಇಲ್ಲದಿದ್ದಲ್ಲಿ not applicable ಎಂತಲೂ ನಮೂದಿಸಬೇಕು. ಎಸ್ ಎಂದು ನಮೂದಿಸಿದ ನಂತರ ಇದರಲ್ಲಿ ATCಯಲ್ಲಿ ಆಗಿರುವಂಥ ಒಟ್ಟು ಕಡಿತದ ಮೊತ್ತವನ್ನು ನಾವು ಇದರಲ್ಲಿ ನಮೂದಿಸಬೇಕು. ನಂತರ ATCCDಗೆ ATGDಗೆ ಸಂಬಂಧಿಸಿದಂತೆ ಕಡಿತವಿದ್ದಲ್ಲಿ ಎಸ್ ಎಂತಲೂ ಅಥವಾ ಕಡಿತವಿಲ್ಲ ಇಲ್ಲದೇ ಇದ್ದಲ್ಲಿ ನಾಟ್ ಎಂತಲೂ ನಾವು ನಮೂದಿಸಬೇಕು. ನಂತರ ATEಗೆ ಸಂಬಂಧಿಸಿದಂತೆ ಕಡಿತವಿದ್ದಲ್ಲಿ ಎಸ್ ಎಂತಲೂ, ಇಲ್ಲದಿದ್ದಲ್ಲಿ ನೋ ಎಂತಲೂ ಮಾಡಬೇಕು. ನಂತರ are you eligible to claim any other deduction, ಯಾವುದಾದರೂ ಇತರ ಡಿಡಕ್ಷನ್ಗಳಿದ್ದಲ್ಲಿ ಎಸ್ ಎಂತಲೂ, ಇಲ್ಲದಿದ್ದಲ್ಲಿ ನೋ ಎಂತಲೂ ಸೆಲೆಕ್ಟ್ ಮಾಡಬೇಕು. ಎಲ್ಲ ಕಡಿತಗಳ ಮಾಹಿತಿಯನ್ನು ಎಸ್ ಅಥವಾ ನೋ ಎಂದು ಸೆಲೆಕ್ಟ್ ಮಾಡಿದ ನಂತರ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ನಂತರ ವೆರಿಫೈ your deduction ಎಂಬ ಸ್ಕ್ರೀನ್ ಕಾಣಲ್ಪಡುತ್ತದೆ. ಅಂದರೆ ಡಿಡಕ್ಷನ್ ಮೆನುವಿನಲ್ಲಿ ಈಗಾಗಲೇ ನಮೂದಿಸಿದಂಥ ಮಾಹಿತಿ ಡಿಸ್ಪ್ಲೇ ಆಗುತ್ತಿದ್ದು, ಸದರಿ ಮಾಹಿತಿಯು ತಪ್ಪಾಗಿದ್ದಲ್ಲಿ ಎಡಿಟ್ ಮಾಡಬಹುದು ಅಥವಾ ಡಿಲೀಟ್ ಮಾಡಬಹುದು. ಇಲ್ಲದಿದ್ದಲ್ಲಿ ಸದರಿ ಮಾಹಿತಿಯು ಸರಿಯಾಗಿದ್ದಲ್ಲಿ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಬೇಕು. ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿದ ನಂತರ let's validate your pre filing return ಎಂಬ ಸ್ಕ್ರೀನ್ ಕಾಣಲ್ಪಡುತ್ತದೆ. ಇದರಲ್ಲಿ ನಾವು personal information, gross total income, ನಂತರ ಟೋಟಲ್ ಡಿಡಕ್ಷನ್ ಕನ್ಫರ್ಮ್ ಎಂತಲೂ ನಾವು ನೋಡಬಹುದು. ನಂತರ Tax ಪೇಡ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. Tax ಪೇಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇದರಲ್ಲಿ ನಾವು details of tax, details of source on salary income, ಈಗಾಗಲೇ ನಾವು Tax ಕಡಿತವಾಗಿದ್ದಲ್ಲಿ, TDS ಕಡಿತವಾಗಿದ್ದಲ್ಲಿ ಆ ಮಾಹಿತಿಯನ್ನು ನಾವು ಇದರಲ್ಲಿ ನೋಡಬಹುದು.
ಟೋಟಲ್ ಟ್ಯಾಕ್ಸಸ್ ಪೇಡ್ ಅಂದರೆ ಈಗಾಗಲೇ ತೆರಿಗೆ ಕಟ್ಟಿದ್ದಲ್ಲಿ ಆ ಒಂದು ಮೊತ್ತವನ್ನು ಸಹ ನಾವು ಇದರಲ್ಲಿ ನೋಡಬಹುದು. ನಂತರ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಬೇಕು. ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿದ ನಂತರ Return ಸಮ್ಮರಿಯಲ್ಲಿ ನಾವು ಇಲ್ಲಿ personal information confirm, gross total income confirm, total deduction confirm, total tax paid confirm ನೋಡಬಹುದು. ನಂತರ ಟೋಟಲ್ Tax ಲೇಬಿಲಿಟಿ ಮೇಲೆ ಕ್ಲಿಕ್ ಮಾಡಬೇಕು. Verify your tax liability details ಎಂಬ ಸ್ಕ್ರೀನ್ ಕಾಣಲ್ಪಡುತ್ತದೆ. ಇದರಲ್ಲಿ ಕಮ್ಯುಟೇಷನ್ ಆಫ್ Tax, ಇದರಲ್ಲಿ tax payable on total income ಇದರಲ್ಲಿ ನಾವು ನೋಡಬಹುದು. ಅಂದರೆ ಎಷ್ಟು ಮೊತ್ತವು Tax ಕಟ್ಟಬೇಕಾಗಿರುವುದು ಅಂದರೆ ಎಂಬುದನ್ನು ನಾವು ಇದರಲ್ಲಿ ನೋಡಬಹುದು. ಸದರಿ ಮಾಹಿತಿಯು ಸರಿಯಾಗಿದ್ದಲ್ಲಿ ಫಾರ್ಮ್ ಮೇಲೆ ಕ್ಲಿಕ್ ಮಾಡಬೇಕು. Let's validate your pre filing return. ಇದರಲ್ಲಿ ನಾವು personal information, gross total income ನೋಡಬಹುದು. ನಂತರ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಬೇಕು. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇದರಲ್ಲಿ "You need to make a payment" ಅಂತಲೂ ಬರುತ್ತದೆ. ಇದರಲ್ಲಿ ಭರ್ತಿ ಮಾಡಿದಂಥ ಮಾಹಿತಿಯು ಸರಿಯಾಗಿದ್ದಲ್ಲಿ ನಂತರ ಅನ್ಸೆಲೆಕ್ಟ್ ಟ್ಯಾಬನ್ನು ಸೆಲೆಕ್ಟ್ ಮಾಡಿ ಪ್ರೊಸೀಡ್ ಟು ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಪ್ರೊಸೀಡ್ ಟು ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿದ ನಂತರ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ Return ಅಂತಲೂ ಬರುತ್ತದೆ. ಈಗಾಗಲೇ ಭರ್ತಿ ಮಾಡಿದಂಥ ಮಾಹಿತಿಯನ್ನು ನಾವು ಇದರಲ್ಲಿ ನೋಡಬಹುದು. ಸದರಿ ಮಾಹಿತಿಯನ್ನು ಡೌನ್ಲೋಡ್ ಅಥವಾ ಪ್ರಿಂಟ್ ಸಹ ಪಡೆದುಕೊಳ್ಳಬಹುದು. ಸದರಿ ಮಾಹಿತಿಯು ಸರಿಯಾಗಿದ್ದಲ್ಲಿ ಪ್ರೊಸೀಡ್ ಟು ವ್ಯಾಲಿಡೇಷನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ITR 1 validated successfully ಅಂತಲೂ ಬರುತ್ತದೆ. ನಂತರ ಪ್ರೊಸೀಡ್ ಟು ವ್ಯಾಲಿಡೇಷನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಕಂಪ್ಲೀಟ್ your verification screen ಕಾಣಲ್ಪಡುತ್ತದೆ. ಇದರಲ್ಲಿ ನಾವು ಇ ವೆರಿಫೈ ಅನ್ನು ಸಹ ಮಾಡಬಹುದು. ಇ ವೆರಿಫೈಯನ್ನು OTP ಮುಖಾಂತರವೂ ಸಹ ಮಾಡಬಹುದು. ಇ ವೆರಿಫೈಯನ್ನು ನಾವು ಫಿಸಿಕಲ್ ಕಾಪಿ ಸಬ್ಮಿಷನ್ ಮೂಲಕವೂ ಸಹ ನಾವು ಮಾಡಬಹುದು. ಇದರಲ್ಲಿ ನಾವು OTP ಮೂಲಕ ಈ ವೆರಿಫೈಯನ್ನು ಮಾಡೋಣ. ನಂತರ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಇದರಲ್ಲಿ ಈ ವೆರಿಫೈ ಸ್ಕ್ರೀನನ್ನು ನಾವು ಇದರಲ್ಲಿ ನೋಡಬಹುದು. ಇದರಲ್ಲಿ "How to do want the verify" ಎಂತಲೂ ಬರುತ್ತದೆ. ಇದರಲ್ಲಿ ನಾವು OTP ಮುಖಾಂತರ ವೆರಿಫೈ ಮಾಡಬೇಕಾಗಿದ್ದಲ್ಲಿ ನಾವು "I would like to verify using OTP on mobile number registered with Aadhaar" ಅಂತಲೂ ನಾವು ಸೆಲೆಕ್ಟ್ ಮಾಡಬೇಕು. ನಂತರ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡೋಣ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ನಂತರ ಜನರೇಟ್ ಆಧಾರ್ OTP ಮೇಲೆ ಕ್ಲಿಕ್ ಮಾಡಬೇಕು. ಜನರೇಟ್ ಆಧಾರ್ OTP ಮೇಲೆ ಕ್ಲಿಕ್ ಮಾಡಿದ ನಂತರ ನಮೂದಿತವಾದಂಥ ಮೊಬೈಲ್ ಸಂಖ್ಯೆಗೆ OTP ಬರುವುದು.
ನಂತರ OTPಯನ್ನು ನಮೂದಿಸಿ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಬೇಕು. ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಕನ್ಫರ್ಮ್ ಸಬ್ಮಿಷನ್ ಆಫ್ Return ಎಂಬ ಸ್ಕ್ರೀನ್ ಕಾಣಲ್ಪಡುತ್ತದೆ. ನಂತರ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ನಂತರ "You have successfully e filing" ಅಂತಲೂ ಬರುತ್ತದೆ.
एक एक।
ನಂತರ ನಾವು ಡೌನ್ಲೋಡ್ ಫಾರ್ಮ್ ಮೇಲೆ ಕ್ಲಿಕ್ ಮಾಡಬಹುದು.
ಮೇಡಮ್ ಕೊಡಿ.
ಡೌನ್ಲೋಡ್ ಫಾರ್ಮ್ ಮೇಲೆ ಕ್ಲಿಕ್ ಮಾಡಿ ನಾವು ಎಕ್ನಾಲಜ್ಮೆಂಟನ್ನು ಸಹ ನಾವು ಇದರಲ್ಲಿ ನೋಡಬಹುದು ಮತ್ತು ಈ ಎಕ್ನಾಲಜ್ಮೆಂಟನ್ನು ನಾವು ಮುದ್ರಣವನ್ನು ಸಹ ನಾವು ಪಡೆಯಬಹುದು. ಇಲ್ಲಿಯವರೆಗೆ ನಾವು ಅಸೆಸ್ಮೆಂಟ್ ಇಯರ್ 2021-22ನೇ ಸಾಲಿನ ITR 1 file return ಮಾಡುವ ಸಂಪೂರ್ಣ ಪ್ರಕ್ರಿಯೆ ಬಗ್ಗೆ ತಿಳಿದುಕೊಂಡೆವು. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.